ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಕರ್ನಾಟಕದಲ್ಲಿ ಕುಂಭಮೇಳ ಫೆಬ್ರವರಿ 10, 11, 12 ಕಾವೇರಿ, ಕಬಿನಿ, ಸ್ಫಟಿಕ ನದಿಗಳ ಪವಿತ್ರ ಸಂಗಮ ಸ್ಥಳದಲ್ಲಿ ಮೈಸೂರು ಜಿಲ್ಲೆಯ ತಿರುಮಕೂಡಲು ಅಂದ್ರೆ ಇವತ್ತಿನ ಟಿ ನರಸೀಪುರದಲ್ಲಿ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಸಮೀಪ ಅದ್ದೂರಿಯಾಗಿ ಆಯೋಜಿಸಲಾಗಿದೆ. ಆ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಅಲ್ಲಿನ ವಿಚಾರ ತಿಳಿದುಕೊಳ್ಳೋ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, 1989ರಿಂದ ಕರ್ನಾಟಕದ ಟಿ ನರಸೀಪುರದಲ್ಲಿ ಕುಂಭಮೇಳ ಆಚರಣೆ ಪ್ರಾರಂಭ ಆಯಿತು. ಅಲ್ಲೂ ಕೂಡ ಪ್ರತಿ 3 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತೆ. 2021ರಲ್ಲಿ ಕೂಡ ಕೋವಿಡ್ ಸಮಯ ಆದ್ರಿಂದ ಈ ಚೀನಾ ವೈರಾಣು ಕಾರಣ ಅದು ಸ್ವಲ್ಪ ಸಿಂಪಲ್ ಆಗಿ ಆಚರಣೆ ನಡೆದಿತ್ತು. ಈಗ ಇದು 13ನೇ ಕುಂಭಮೇಳ 2025ರಲ್ಲಿ ಅದ್ದೂರಿಯಾಗಿ ಆಚರಿಸಲು ಕರ್ನಾಟಕ ಸರ್ಕಾರ ತಯಾರಿ ನಡೆಸಿದೆ. ಸ್ನಾನ ಮಾಡಲು ಜಾಗಗಳ ನಿರ್ಮಾಣ, ಯಾಗಶಾಲೆಗಳು, ಕುಟೀರಗಳು ಹಾಗೂ ಊಟೋಪಚಾರ, ಕುಡಿಯುವ ನೀರು, ಮೂಲಭೂತ ಸೌಕರ್ಯಗಳು, ಶೌಚಾಲಯಗಳ ನಿರ್ಮಾಣ ಎಲ್ಲ ಸಿದ್ಧತೆಗಳು ಅದ್ಭುತವಾಗಿ ನಡೀತಾ ಇದೆ. ಕರ್ನಾಟಕದಲ್ಲಿ ನಡೆಯುವ ಈ ಕುಂಭಮೇಳಕ್ಕೂ ಕರ್ನಾಟಕದವ್ರು ಮಾತ್ರ ಅಲ್ಲ, ಹೊರ ರಾಜ್ಯಗಳ, ಹೊರ ದೇಶಗಳಿಂದ, ವಿದೇಶಗಳಿಂದ ಭಕ್ತರು, ಪ್ರವಾಸಿಗರು ಬರ್ತಾರೆ. ಅಲ್ಲೂ ಕೂಡ ನಾಗಾ ಸಾಧುಗಳು, ಅಘೋರಿಗಳು, ಸಂತರು, ಸನ್ಯಾಸಿಗಳು, ಶರಣರು ಹಾಗೂ ಜನಸಾಮಾನ್ಯರು ಭಾಗವಹಿಸ್ತಾರೆ. ಕರ್ನಾಟಕದ ಈ ಕುಂಭಮೇಳದಲ್ಲಿ ಸಾಂಸ್ಕೃತಿಕ ಹಾಗೂ ಜಾನಪದ ಸಂಗೀತ ಕಾರ್ಯಕ್ರಮಗಳು, ಕಾವೇರಿ ಆರತಿ ಇರುತ್ತೆ. ಜೊತೆಗೆ ಸ್ಥಳೀಯ ಕಲಾವಿದರು ಭಾಗವಹಿಸ್ತಾರೆ. ಭಕ್ತಿ ಪರವಶವಾದ ಹರ ಹರ ಮಹಾದೇವ ಎಂಬ ಕೂಗು ಮುಗಿಲೆತ್ತರಕ್ಕೆ ಕೇಳಿ ರೋಮಾಂಚನವಾಗುತ್ತೆ. ಈ ಸ್ನಾನ ಮಾಡಿ ಬಂದ್ರೆ ಪಿತೃದೋಷ, ಪಾಪ ಕರ್ಮಗಳು ಕಳೆಯುತ್ತೆ ಅನ್ನೋ ನಂಬಿಕೆ ಇದೆ. ಅಲ್ಲಿ ಒಂದು ತಪ್ಪು ಮಾಡಿದ್ರೆ ಭಗವಂತನ ಕೃಪೆಗೆ ಪಾತ್ರರಾಗೋದಕ್ಕೆ ಹೋದ ನೀವು ಗಾಢ ಶಾಪ ಅನುಭವಿಸ್ಬೇಕಾಗತ್ತೆ. ಆತ್ಮೀಯರೇ, ಇದು ಕುಂಭಮೇಳ ಅಂತಾನೆ ಅಲ್ಲ, ಯಾವುದೇ ನದಿ, ಸರೋವರ, ದೇವಸ್ಥಾನ ಹಾಗೆ ಧಾರ್ಮಿಕ ಕ್ಷೇತ್ರಗಳು ಎಲ್ಲಿಗೆ ಹೋಗಿ ಕೆಲವು ತಪ್ಪುಗಳನ್ನು ಮಾಡಿದ್ರೆ ಪ್ರಕೃತಿ ಖಂಡಿತವಾಗಿ ಶಪಿಸುತ್ತೆ, ಘೋರ ನರಕ ಅನುಭವಿಸ್ಬೇಕಾಗತ್ತೆ. ನೀವೆಲ್ಲ ಕೇಳೇ ಇದ್ದೀರಾ, ಕುಂಭಮೇಳದಲ್ಲಿ ಭಾರತದ ಸನಾತನ ಧರ್ಮಕ್ಕೆ ಬೆಲೆ ಕೊಟ್ಟು ಅದರ ಆನಂದದ ಅನುಭೂತಿಯನ್ನು ಅದೆಷ್ಟೋ ನಾಗಾ ಸಾಧುಗಳು ಪಡೆದಿರೋದ್ರ ಬಗ್ಗೆ, ಅಘೋರಿಗಳ ಬಗ್ಗೆ, ಸಾಧು ಸಂತರ ಬಗ್ಗೆ, ಸನ್ಯಾಸಿಗಳ ಬಗ್ಗೆ. ಅಷ್ಟೇ ಏಕೆ, ಬರೀ ಕಣ್ಣು ನೋಟದಿಂದಲೇ ಎದುರಿಗಿರೋರನ್ನ ಮೂರ್ಛೆ ಹೋಗಿಸುವ ಬಾಬಾಗಳನ್ನು ನೋಡಿರುವಂಥವ್ರನ್ನು ನಾನು ನೋಡಿದ್ದೀನಿ. ನಿಂತೇ ಇರುವವರು, ಒಂದೇ ಕಾಲಿನಲ್ಲಿ ನಿಂತು ಸಾಧನೆ ಮಾಡ್ತಿರೋರು, ಒಂದು ಕೈ ಮೇಲಕ್ಕೆ ಎತ್ಕೊಂಡಿರುವ ಹಾಗೆ ವರ್ಷಾನುಗಟ್ಲೆ ಇವತ್ತೂ ಕೂಡ ನಮ್ಮ ನಿಮ್ಮ ಎದುರುಗಡೆ ಸಾಕ್ಷಿಯಾಗಿರುವಂಥವ್ರನ್ನ ಈಗ ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾನೆ ಇದ್ದೀರಾ. ಹಾಗೆ ತಮ್ಮ ಜಟೆಗಟ್ಟಿದ ಕೂದಲಿನ ಮೂಲಕ ಜೀಪ್ಗಳನ್ನು ಎಳೆಯುವವರು, ಅಷ್ಟೇ ಏಕೆ ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಮಾಸ್ಟರ್ಸ್ ಮಾಡಿಸ್ಕೊಂಡಿರೋರು, IIT ಓದಿರೋರು, ಅಮೇರಿಕನ್ ಸೇನೆಯಲ್ಲಿದ್ದವರು, ಮಹಾಜ್ಞಾನಿಗಳು, ವೇದ ವೇದಾಂಗಗಳನ್ನು ಅಭ್ಯಾಸ ಮಾಡಿದವರು, ಯೋಗಿಗಳು, ಅದ್ರ ಜೊತೆಗೆ ಆಯುರ್ವೇದ ಪಂಡಿತರು, ಸಿದ್ಧ ವೈದ್ಯರು ಹಾಗೂ ಭಾರತ ಮಾತ್ರ ಅಲ್ಲ, ವಿದೇಶಗಳಿಂದ ಸನಾತನ ಧರ್ಮವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅದೆಷ್ಟು ಜನರು ಬರ್ತಾ ಇದ್ದಾರೆ. ಅಲ್ಲ, ಇದನ್ನ ಈಗಾಗಲೇ ಮಾಧ್ಯಮಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ನೀವು ನೋಡೇ ಇರ್ತೀರಾ. ಬ್ರೆಜಿಲ್ನ ಪ್ರಜೆ ಇಲ್ಲಿನ ನದಿಯ ನೀರು ಹಾಗೂ ಹವಾಮಾನ ತಣ್ಣಗಿದೆ, ಆದ್ರೆ ಸಾಧು ಸಂತರ ಸಮಾಗಮ ನನ್ನ ಹೃದಯವನ್ನು ಬೆಚ್ಚಗಿರಿಸಿದೆ. ಆ ರೀತಿ ಫ್ರಾನ್ಸಿಸ್ಕೋ ಅನ್ನೋ ಬ್ರೆಜಿಲಿನ ಪ್ರಜೆ ಹೇಳಿದ್ದಾರೆ. ಆ ಭಕ್ತ ಹೇಳಿದ ಮಾತು ಇವತ್ತು ಎಲ್ಲರೂ ಕೇಳ್ತಾನೆ ಇದ್ದಾರೆ. ಅವರು ಭಾರತವೇ ಮೋಕ್ಷದಾಯಕ ಕ್ಷೇತ್ರ ಅಂತ ಹೇಳಿದ್ರು. ಇನ್ನು ರಷ್ಯಾದ ಭಕ್ತೆ ಮೇರಾ ಭಾರತ್ ಮಹಾನ್ ಅಂತ ಕೂಗಿದ್ದು ನೀವೆಲ್ಲ ಕೇಳೇ ಇದ್ದೀರಾ. ಸ್ಟೀವ್ ಜಾಬ್ಸ್ ಪತ್ನಿ ಲಾರೆನ್ಸ್ ಪವಲ್ ಕುಂಭಮೇಳದಲ್ಲಿ ಕಮಲ ಆಗಿದ್ದಾರೆ. ಇನ್ನು ರಷ್ಯಾದ ಆತ್ಮಪ್ರೇಮಗಿರಿ 7 ಅಡಿ ಎತ್ತರದ ಅಜಾನುಬಾಹು ಕುಂಭಮೇಳದಲ್ಲಿ ತುಂಬಾ ಫೇಮಸ್ ಆಗೋಗಿದ್ದಾರೆ. ಅವರು ಸುಮಾರು 30 ವರ್ಷದಿಂದ ಭಾರತದ ಸನಾತನ ಧರ್ಮವನ್ನು ಪಾಲಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಸೌತ್ ಆಫ್ರಿಕಾದ ಭಕ್ತ ನರಸಿಂಹಸ್ವಾಮಿ ಎಂಬ ಸಂತ ಇದ್ದಾರೆ. ಇದು ಮೂಲ ಸನಾತನ ಧರ್ಮದ ಶಕ್ತಿ. ಇದೆಲ್ಲ ಒಂದು ಜಲಕ್ಕಷ್ಟೇ. ಈ ತರ ದೇಶ ವಿದೇಶಗಳಿಂದ ಬಂದಿರೋರು ಅದೆಷ್ಟೋ ಜನ ನಮ್ಮ ಕಣ್ಣಿಗೆ ಕಾಣಿಸ್ತಾರೆ. ಅದು ಬೆರಳೆಣಿಕೆಯಷ್ಟು ಜನ. ಏನಂತೀರಿ? ಹೌದು, ಇಷ್ಟೆಲ್ಲ ಆಕರ್ಷಣೆ ಇದೆ ಅಂದಮೇಲೆ ಡೋಂಗಿಗಳು ಏನ್ ಕಡಿಮೆ ಇಲ್ಲ. ಅಂಥವ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಲೇಬೇಕು. ನಿಮ್ಗೆಲ್ಲರಿಗೂ ಗೊತ್ತು, ಇತ್ತೀಚೆಗೆ ಕರ್ನಾಟಕದಲ್ಲಿ ನಾನೇ ಅವಧೂತ, ಅವರಿವರ ಅವತಾರ ಅಂತ ಹೇಳ್ಕೊಂಡು ಅವರೇ ಸುಮಾರು ಮಠಗಳನ್ನು ಕಟ್ಕೊಂಡು ಅವ್ರದೇ ಕತೆ ಕಾದಂಬರಿಗಳನ್ನು ಬರೆಸ್ಕೊಂಡು, ಬಿಡಿ ಅವ್ರ ಬಗ್ಗೆ ಆಮೇಲೆ ಮಾತಾಡೋಣ. ಇದ್ರ ನಡುವೆ ಕೆಲವು ಕಮಂಗಿಗಳು ತಮ್ಮ ಪಾಡಿಗೆ ತಾವಿರೋ ಬಾಬಾಗಳನ್ನು ಕೆಣಕಿ ಒದೆ ತಿಂದಿರೋದು ಉಂಟು. ನೀವು ಬಟ್ಟಂಗಿಗಳನ್ನು ಇಟ್ಕೊಂಡು ಕಾಸು ಮಾಡ್ತಾ ಇರೋರನ್ನ ಗಮನಿಸಲೇಬೇಡಿ. ನೀವುಗಳು ಕುಂಭಮೇಳಕ್ಕೆ ಪ್ರಯಾಗ್ರಾಜ್ಗೆ ಹೋಗ್ಬೇಕು ಅಂತ ಏನೂ ಇಲ್ಲ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ನಾರಾಯಣಿ ನಮೋಸ್ತುತೆ. ನಮ್ಮ ಕರ್ನಾಟಕದ ಕಾವೇರಿ ಕೂಡ ಶ್ರೇಷ್ಠ ನದಿಗಳಲ್ಲೊಂದು. ಅಷ್ಟೇ ಏಕೆ, ನಿಮ್ಮ ಸುತ್ತಮುತ್ತಲಿನ ನದಿ, ಸರೋವರ, ಸಮುದ್ರ ಏನೇ ಆಗಿರಲಿ ಅದು ಪಂಚಭೂತಗಳಲ್ಲಿ ಒಂದು ಅಲ್ವಾ? ಅದು ವಿಶೇಷನೇ. ಹಾಗಾಗಿ ನದಿ ತೀರಗಳಲ್ಲಿ ನೀರಿನಲ್ಲಿ ಮಾಡುವ ಸ್ನಾನವೇ ಪವಿತ್ರ ಸ್ನಾನ.
ಸ್ನಾನ ಅನ್ನೋದು ದೇಹದ ಧೂಳನ್ನು ತೊಳೆಯುವ ಸ್ನಾನ ಆಗಬಾರ್ದು. ಅದನ್ನ ಅಧ್ಯಾತ್ಮ ಹೇಳುತ್ತೆ. ಮನಸ್ಸಿನ ಮಲಿನ ತೊಳೆಯುವ ಸ್ನಾನ ಆಗಬೇಕು. ಆಧ್ಯಾತ್ಮದ ಒಲವಿಗೆ, ಆತ್ಮ ವಿಮರ್ಶನೆಗೆ ಸ್ನಾನ ಮಾಡಿ. ಸ್ನಾನದ ಹೆಸರಲ್ಲಿ ಸೋಪು, ಶಾಂಪೂ, ಸೀಗೆಕಾಯಿ, ಕಂಡೀಷನರ್ಗಳನ್ನು ಬಳಸಿ ನದಿಗಳನ್ನು ಗಲೀಜು ಮಾಡಬೇಡಿ. ಅದರಲ್ಲಿನ ಕೆಮಿಕಲ್ಗಳು ಜಲಜೀವಿಗಳ ನಾಶಕ್ಕೆ ಕಾರಣ ಆಗುತ್ತೆ. ಅಲ್ಲಿ ನೀವು ಬಿಸಾಡುವ ಕೊಳಕು ಬಟ್ಟೆಗಳು, ತಲೆ ಬೋಳಿಸ್ಕೊಂಡು ನಿಮ್ಮ ಕೂದಲುಗಳನ್ನು ನೀರಿನಲ್ಲಿ ಎಸಿಬೇಡಿ. ಇನ್ನು ಪ್ಲಾಸ್ಟಿಕ್ಕನ್ನು ದಯವಿಟ್ಟು ನದಿ, ಸರೋವರ, ಸಮುದ್ರಗಳ ಬಳಿ ದಯಮಾಡಿ ತಗೊಂಡು ಹೋಗಬೇಡಿ. ಅದೆಲ್ಲ ನೀವು ಕರ್ಮ ಅಲ್ಲೇ ಬಿಟ್ಟು ಬಂದ್ವಿ ಅಂತ ಅನ್ಕೋತೀರಾ, ಆದರೆ ಪ್ರಕೃತಿಯ ಕೋಪಕ್ಕೆ ತುತ್ತಾಗಿ ನರಕದ ಕೂಪವನ್ನು ಅನುಭವಿಸೋ ಹಾಗಾಗತ್ತೆ. ಒಟ್ಟಾರೆ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಸಂಪಾದನೆಯಲ್ಲಿ 10% ಬಡಬಗ್ಗರಿಗೆ, ವಿದ್ಯಾಭ್ಯಾಸಕ್ಕೆ, ವೃದ್ಧರಿಗೆ ಸಹಾಯ ಮಾಡಿ. ಭಗವಂತ ನಿಮಗೆ ನೀವಿರೋ ಜಾಗದಲ್ಲೇ ಬಂದು ದರ್ಶನ ಕೊಡ್ತಾನೆ. ಪ್ರಾಣಿ, ಪಶು, ಪಕ್ಷಿ ಹಾಗೂ ಪ್ರಕೃತಿಗೆ ನೀವು ವಿಲಕ್ಷಣ ತೋರಬೇಡಿ. ಹಣವನ್ನು ದುಡಿಬೋದು, ತಿನ್ನಕ್ಕಾಗಲ್ಲ. ಪ್ರೀತಿ ಹಂಚಬಹುದು, ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟಲ್ಲದೆ ಹೇಳಿದಾರ ತಿಳಿದವರು, ಹಾಸಿಗೆನ ದುಡ್ಡು ಕೊಟ್ಟು ತಗೋಬೋದು, ನಿದ್ರೆನಲ್ಲ ಅಂತ. ಆದರೆ ಕೆಲವೊಬ್ಬರು ವಿದ್ದಂಡವಾದ ಮಾಡ್ತಾರೆ, ನಿದ್ರೆ ಮಾತ್ರೆ ತಗೋತೀನಿ ಅಂತ. ಅಂಥವ್ರಿಗೆ ಏನು ಹೇಳೋಕ್ಕಾಗಲ್ಲ. ಅದು ಯಾವಾಗಲೂ ಕ್ಯಾರೆಟ್ ತಿನ್ನಬೇಡ ಅಂತ ಹೇಳ್ಬೋದು, ಅಲ್ಲೇ ನೆಂಚ್ಕೊಂಡು ತಿಂತೀನಿ ಅಂದರೆ ನಿಮ್ಮ ಹಣೆ ಬರ ಅಂತ ಬಿಟ್ಬಿಡ್ಬೇಕಷ್ಟೆ. ಬದುಕಲು ಕಲಿಬೇಕು. ಏನಂತೀರಿ? ತೋಚಿದ್ದು ಗೀಚಿದ್ದು ಹೇಳಿದ್ದು ಅಷ್ಟೇ. ಇಷ್ಟ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪರಿವಾರ್ ಟಿವಿಯನ್ನು ನೋಡ್ತಾ ಇರಿ, ಪ್ರೋತ್ಸಾಹಿಸಿ. ನಮಸ್ಕಾರ.